11 ವರ್ಷಗಳ ಕಾಲ ಪವಿತ್ರಗೌಡ ಸಹವಾಸ ಮಾಡಿ ಇಂದು ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪಡಬಾರದ ಕಷ್ಟ ಅನುಭವಿಸುತ್ತಿದ್ದಾರೆ. ದರ್ಶನ್ ಮಾಡಿಕೊಂಡ ಎಡವಟ್ಟಿನಿಂದಾಗಿ ದರ್ಶನ್ ಅವರು ಮಾತ್ರವಲ್ಲ, ಅವರ ಕುಟುಂಬ ಕೂಡ ಕಣ್ಣೀರಿನಲ್ಲಿ ಕೈತೊಳೆಯುತ್ತಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ದರ್ಶನ್ ಪರಿಸ್ಥಿತಿ ಬಗ್ಗೆ ದರ್ಶನ್ ಸಹೋದರಿ ದಿವ್ಯಾ ತೂಗುದೀಪ ಅವರು ಮೊದಲ ಬಾರಿಗೆ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಹಾಗಾದ್ರೆ ದರ್ಶನ್ ಬಗ್ಗೆ ಅವರ ಅಕ್ಕ ದಿವ್ಯಾ ಹೇಳಿದ್ದೇನು ಗೊತ್ತಾ? ನಟ ದರ್ಶನ್ ಎರಡನೇ ಬಾರಿ ಜೈಲು ಸೇರಿ 2 ತಿಂಗಳಾದರೂ ಕೂಡ ಅವರನ್ನ ನೋಡಲು ಅವರ ತಾಯಿ, ಅಕ್ಕ, ಭಾವ ಯಾರು ಕೂಡ ಬಂದಿಲ್ಲ. ಪತ್ನಿ ವಿಜಯಲಕ್ಷ್ಮಿ ಅವರು ಒಂದೆರಡು ಬಾರಿ ಬಂದು ಹೋಗಿದ್ದಾರೆ. ಆದರೆ ಇತ್ತೀಚೆಗೆ ಅವರು ಕೂಡ ದರ್ಶನ್ ನೋಡಲು ಬರುತ್ತಿಲ್ಲ. ಇದೀಗ ಇದ್ದಕ್ಕಿದ್ದಂತೆ ದರ್ಶನ್ ಅವರ ಬಗ್ಗೆ ಅವರ ಅಕ್ಕ ದಿವ್ಯಾ ಏನ್ ಹೇಳಿದ್ದಾರೆ ಗೊತ್ತಾ? ದರ್ಶನ್ ಅನ್ನು ಕೆಲವರು ಬೇಕು ಅಂತಾನೆ ಈ ರೀತಿ ಮಾಡಿ ಸಿಕ್ಸಿದ್ದಾರೆ. ದರ್ಶನ್ ಗುಣ ಖಂಡಿತ ಈ ರೀತಿಯಾಗಿಲ್ಲ. ಅವನು ಖುಷಿಯಾಗಿ ಓಡಾಡಿಕೊಂಡಿದ್ದ. ದರ್ಶನ್ಗೆ ಒಳ್ಳೆಯ ಮನಸ್ಸಿನ ವ್ಯಕ್ತಿ. ಅವನು ದುಡಿದ ಹಣದಲ್ಲಿ ಮುಕ್ಕಾಲು ಭಾಗ ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡುತ್ತಾನೆ. ದರ್ಶನ್ದು ಮಗುವಿನ ಮನಸ್ಸು. ವಿನೀಶ್ನನ್ನು ತುಂಬಾನೇ ಇಷ್ಟಪಡುತ್ತಿದ್ದ. ಇದೀಗ ಜೈಲಿನಲ್ಲಿ ಅದೇಗೆ ಇದ್ದಾನೋ ಗೊತ್ತಿಲ್ಲ. ಅವನ ಪರಿಸ್ಥಿತಿ ನೆನೆಸಿಕೊಂಡರೆ ಕಣ್ಣೀರು ಬರುತ್ತೆ. ಸದ್ಯ ದರ್ಶನ್ ಜೈಲಿನಲ್ಲಿದ್ದಾನೆ. ಕೋರ್ಟ್ ಎಲ್ಲ ತೀರ್ಮಾನ ಮಾಡುತ್ತೆ. ಒಳ್ಳೆಯ ತೀರ್ಮಾನ ಬಂದು ಎಲ್ಲ ಸರಿ ಹೋಗುತ್ತದೆ ಎನ್ನುವ ನಂಬಿಕೆ ನನಗಿದೆ. ದರ್ಶನ್ ಆದಷ್ಟು ಬೇಗ ಬರ್ತಾನೆ, ಅವನಿಗೆ ಒಳ್ಳೆಯದಾಗುತ್ತೆ. ದರ್ಶನ್ ಪರಿಸ್ಥಿತಿ ನೆನೆಸಿಕೊಂಡರೆ ಮನಸ್ಸಿಗೆ ತುಂಬಾನೇ ನೋವಾಗುತ್ತೆ ಅಂತ ಭಾವುಕರಾಗಿದ್ದಾರೆ ದರ್ಶನ್ ಅವರ ಅಕ್ಕ ದಿವ್ಯಾ. ದಿವ್ಯಾ ಅವರು ಹೇಳಿದ್ದು ಸರಿನಾ? ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.